ಕನ್ನಡದಲ್ಲಿ ನೀವು ಕೇಳಿದ ಗಾದೆ ಮಾತು ಸ್ವಲ್ಪ ಬದಲಾವಣೆಯಾಗಿ ಹೀಗಿದೆ: ತರಲಿಲ್ಲ, ಬರಲಿಲ್ಲ, ಬರ ಹ್ಯಾಗೆ ಹಿಂಗೀತು? ಇದರ ಸಂಪೂರ್ಣ ಅರ್ಥ ಮತ್ತು ವಿವರಣೆ ಇಲ್ಲಿದೆ. ಅರ್ಥ, ಮೀನಿಂಗ್. ತರಲಿಲ್ಲ, ತರಲಿಲ್ಲ, ತಂದಿಲ್ಲ. ಬರಲಿಲ್ಲ, ಬರಲಿಲ್ಲ, ಬಂದಿಲ್ಲ. ಬರ ಹ್ಯಾಗೆ ಹಿಂಗೀತು? ಬರ ಕಷ್ಟ, ತೊಂದರೆ, ಬರಗಾಲ, ಹೇಗೆ ಹೀಗಾಯಿತು? ಸರಳವಾಗಿ ಹೇಳುವುದಾದರೆ, ಯಾವುದೇ ಒಂದು ವಿಷಯಕ್ಕೆ ಮೂಲ ಕಾರಣವೇ ಇಲ್ಲದಿದ್ದ ಮೇಲೆ ಅದರ ಪರಿಣಾಮ ಅಥವಾ ಫಲಿತಾಂಶವು ಹೇಗೆ ಅಷ್ಟು ತೀವ್ರವಾಗಿ ಕೆಟ್ಟದಾಗಿ ಉಂಟಾಗಲು ಸಾಧ್ಯ? ವಿವರಣೆ, ಎಕ್ಸ್ಪ್ಲನೇಷನ್. ಈ ಗಾದೆಯು ಕಾರಣ ಪರಿಣಾಮ, ಕಾಸ್ ಅಂಡ್ ಎಫೆಕ್ಟ್ ಸಂಬಂಧವನ್ನು ಒತ್ತಿ ಹೇಳುತ್ತದೆ. ಒಂದು ಮೂಲ ಕಾರಣವಿಲ್ಲದೆ ಪರಿಣಾಮ ಅಸಾಧ್ಯ. ಯಾವುದೇ ಒಂದು ಘಟನೆ, ಸಮಸ್ಯೆ ಅಥವಾ ತೊಂದರೆ ಸಂಭವಿಸಬೇಕಾದರೆ ಅದಕ್ಕೆ ಒಂದು ಮೂಲ ಕಾರಣ ಇರಲೇಬೇಕು. ಒಂದು ವೇಳೆ ಆ ಕಾರಣವೇ ಇಲ್ಲದಿದ್ದರೆ ಅದರ ಪರಿಣಾಮವೂ ಉಂಟಾಗಲು ಸಾಧ್ಯವಿಲ್ಲ. 2. ಸಮಸ್ಯೆಯ ಮೂಲವನ್ನು ಹುಡುಕುವುದು. ಜೀವನದಲ್ಲಿ ದೊಡ್ಡ ತೊಂದರೆ ಅಥವಾ ಕಷ್ಟ ಎದುರಾದಾಗ ಅದಕ್ಕೆ ಕಾರಣವನ್ನು ಹುಡುಕಲು ಈ ಗಾದೆಯನ್ನು ಬಳಸಲಾಗುತ್ತದೆ. ಯಾವುದೇ ಸಮಸ್ಯೆಯೂ ತಾನಾಗಿಯೇ ಅಥವಾ ಶೂನ್ಯದಿಂದ ಸೃಷ್ಟಿಯಾಗುವುದಿಲ್ಲ. ಅದರ ಹಿಂದೆ ಏನೋ ಒಂದು ತರಲಿಲ್ಲ ಅಥವಾ ಬರಲಿಲ್ಲ, ಯಾವುದೋ ಒಂದು ಕಾರಣದ ಕೊರತೆ ಅಥವಾ ತಪ್ಪಾದ ಕ್ರಿಯೆ ಇರುತ್ತದೆ ಎಂಬುದನ್ನು ಸೂಚಿಸುತ್ತದೆ. 3. ಉದಾಹರಣೆ: ಯಾರಾದರೂ ಕಷ್ಟಕ್ಕೆ ಸಿಲುಕಿದಾಗ, ಯಾವುದೇ ಕೆಲಸ ಮಾಡಲಿಲ್ಲ, ಸಂಪಾದನೆ ಮಾಡಲಿಲ್ಲ, ಆರ್ಥಿಕ ಸ್ಥಿತಿ ಹೀಗೆ ಹೇಗೆ ಕೆಟ್ಟಿತು ಎಂದು ಕೇಳಿದಂತೆ. ಅಂದರೆ ದುಡಿಮೆಯೇ ಇಲ್ಲದಿದ್ದ ಮೇಲೆ ಆರ್ಥಿಕ ತೊಂದರೆಗಳು ಬರುವುದು ಸಹಜ. ಒಟ್ಟಿನಲ್ಲಿ ಈ ಗಾದೆಯು ಯಾವುದೇ ಕೆಟ್ಟ ಫಲಿತಾಂಶಕ್ಕೆ ಯಾವಾಗಲೂ ಒಂದು ಕಾರಣ ಇರುತ್ತದೆ, ಕಾರಣವಿಲ್ಲದೆ ಕಷ್ಟಗಳು ಬರುವುದಿಲ್ಲ ಎಂಬ ಲೋಕನೀತಿಯನ್ನು ತಿಳಿಸುತ್ತದೆ.